ನೀವು ಕೋರ್ಟು ಕಟಕಟೆಗೆ ಮೇಲೂ ನಿಂತ್ಕೊಂಡಿದ್ದೀರಾ ಪ್ರಳಯಾಂತಕ ಸಿನಿಮಾದಲ್ಲಿ, ಜೊತೆಗೆ ಲಾಯರ್ ಆಗು ಕಾಣಿಸ್ಕೊಂಡಿದ್ದೀರಾ.
ಅಲ್ಲ, ನಿಜ ಜೀವನದಲ್ಲಿ ಕಟ್ಕಟ್ಟೆಲಿ ನಿಂತ್ಕೊಂಡಿದ್ದೀನಿ ನಾನು.
ಹೌದು.
ಅದನ್ನೇ ಹೇಳಕ್ ಬರ್ತಾಯಿದ್ದೆ, ಹೇಳ್ಬಿಡು ಪರವಾಗಿಲ್ಲ. ನಿಜ ಜೀವನದಲ್ಲಿ ಕಟ್ಕಟ್ಟೆಗೆ ಹೋಗಿದ್ದೀನಿ ನಾನು.
ನಮಗೆ ನೀವು ಯಾವತ್ತೂ ರೋಲ್ ಮಾಡಲ್ ಸರ್.
ಇಲ್ಲ ಇಲ್ಲ, ಅದಕ್ಕೆ ನಿಜ ನಿಜ ಜೀವನದಲ್ಲೂ ಕಟ್ಕಟ್ಟೆಗೆ ಹೋಗಿದ್ದೀನಿ ನಾನು. ಒಂದ್ಸರಿ ಕರೆಸಿದ್ರಲ್ಲ ಅವಾಗ ಚಿನ್ನ ಪಿಕ್ಚರಲ್ಲಿ ಒಂದ್ಸರಿ.
ಹ್ಞೂ, ಹೌದಾ? ನಾವು ಹುಟ್ಟಿರ್ಲಿಲ್ಲ ಸರ್ ಆಗ.
ಹೌದು ಹೌದು, ಕೋರ್ಟಿಗೆ ಕರ್ಕೊಂಡು ಹೋಗಿದ್ರಲ್ಲ. ಹೌದು ಹೌದು, ಹೋಗಿ ಟಾಡಾ ಕೇಸೆಲ್ಲ ಆಗಿತ್ತ, ಟ್ರೈ ಮಾಡಿದ್ರಲ್ಲ ಅವಾಗ. ಅವಾಗ ಅದು ಆಮೇಲೆ ಅದು ಇಲ್ಲ ಅಂತ ಪ್ರೂವ್ ಆಗಿ ವಾಪಸ್ ಬಂದಿದ್ದು. ಅದಲ್ಲದೆ ಆಮೇಲೆ ಇನ್ನೊಂದು ನಡೀತಲ್ಲ ಕೇಸ್ಗಳು, ಆಮೇಲೆ ಇನ್ನೊಂದು ಚೆಕ್ ಕೇಸ್ಗೂ ಹೋಗಿದ್ದೆ ಒಂದ್ಸರಿ ನಾನು. ಸೊ ನನಗೊಂದು ಎಕ್ಸ್ಪೀರಿಯನ್ಸ್ ಇದೆ.
ಬಟ್ ಈ ಯುದ್ಧಕಾಂಡದಲ್ಲಿ your honour ಅಂತ ಹೇಳ್ತೀರಲ್ಲ ಸರ್, ಅದು ಇಲ್ಲಿವರೆಗೂ ಯಾವ ಲಾಯರಲ್ಲೂ ನಾವು ನೋಡಿಲ್ಲ ನಿಮ್ಮ ಸ್ಟೈಲ್ನ. ಅದೇ the best
style
judgement best ರೀ. ಏನ್ ನೀವೇ ಹಿಂಗ ಅಂತೀರಿ? ಅಲ್ಲ, ನಾನು ಇಲ್ಲೇ ಇದ್ದೀನಿ, ನನ್ನ ಎದುರಿಗೆ ಹೇಳಿಗತ್ತೀರಲ್ಲ.
ಸರ್. ಈಗ ಸರ್, ಸರ್, ಚಿತ್ರರಂಗದ
ಫಸ್ಟ್ ಹೇಳ್ಬಿಡಿ ಬೋಲಿ ಪಾಪ, ಹೇಳ್ಬಿಡಿ ಬೋಲಿ ಪಾಪ.
ಜಡ್ಜ್ಮೆಂಟು ಬೆಸ್ಟ್ ಸರ್.
ಅವ್ರು ನನ್ನ ಮುಖ ನೋಡಿದಾಗ ನಂದು ಹೇಳ್ತಾರೆ, ನಿಮ್ದು ಹೇಳಲ್ಲ.
ಫೋನ್ ಇಟ್ಟಿದ್ದೀನಿ.
ಅವಳ ಪಾಪ ಯುದ್ಧಕಾಂಡ ಮಾಡೋರು ಹುಟ್ಟೇ ಇರಲ್ಲ. ಅವಳಿಗೆ ಇವಾಗ ಜಡ್ಜ್ಮೆಂಟ್ ನೆನಪು ನೋಡಿ, ಅವಳಿಗೆ ಅದು ನೆನಪಾಗುತ್ತೆ ಅಂದ್ರೆ
ಅದೇ ಆದ್ರೂ
ನೋಡ್ಕೊಂಡ್ ಬಂದೆ ಸರ್ ನಾನೀಗ 89, 35 years
ನೋಡ್ಕೊಳ್ಳಿ, ಅವ್ರ ಅಮ್ಮ ಹೇಳಿರ್ತಾರೆ.
sir, ನಿಮ್ಮ Cinema ಮೂಲಕ ಒಂದಷ್ಟು ಥಿಯೇಟರ್ಸ್ ರೀ ಓಪನ್ ಆಗಿರೋವಂಥದ್ದು.
sir.
ಆಗುತ್ತೆ, ಎಲ್ಲದಕ್ಕೂ ಸಮಯ ಬೇಕಲ್ವಾ. You need good films ಅನ್ನೋದು ಹೇಳ್ತಾ ಇದ್ದಾರೆ. ಮತ್ತೆ ಥಿಯೇಟ್ರುಗಳನ್ನವರು ಎಲ್ಲರಿಗೂ ಏನಂದ್ರೆ you need good cinemas. ಮಾತಾಡ್ತಾರೆ ನಾವು ಮಲಯಾಳಂ ಸಿನಿಮಾ ಆ ಸಿನಿಮಾ ಓಕೆ ಮಾಡ್ತಾ ಇದ್ರಲ್ಲ. ನಾನು ಹೇಳೋದೇನಂದ್ರೆ ಎಲ್ಲರಿಗೂ ಹೋಗ್ರಿ ಮಲಯಾಳಂ ರೈಟರ್ಸ್ಗೆಲ್ಲ ಕತೆ ಬರ್ಸ್ಕೊಂಬಂದು ನೋಡಿ, ಕನ್ನಡದಲ್ಲಿ ಮಾಡಿ, ಯಾರು ಬೇಡ ಅಂತಾರೆ ನಿಮ್ಮನ್ನು?
ಕರೆಕ್ಟ್.
ಅಷ್ಟೇ ತಾನೇ. You need scripts, you need stories. If you don't find here, go find story somewhere. ಎಲ್ಲಿ ಸಿಗುತ್ತೋ ಕತೆ ಅಲ್ಲಿಂದ ಮಾಡಿಸ್ಕೊಂಬನ್ನಿ, ಮಾಡಿ ಇಲ್ಲಿ. ಯಾರು ಬೇಡ ಅಂತಾರೆ? Nobody is telling you to stop ಅಲ್ಲ. ಸೊ you have, ನೀವು ಸಿನಿಮಾಗೆ ಬರ್ತಿಲ್ಲ ಅಂತ ಹೇಳೋದು ತಪ್ಪು. ನೀವು ಸಿನಿಮಾ ಮಾಡಿ, ಯಾಕೆ ಬರಲ್ಲ ನೋಡೋಣ. ಸಿನಿಮಾ ಮಾಡದೆ ಬನ್ನಿ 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 ಅಂತ ಬಡ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇದೆ? ಜನ ಚೆನ್ನಾಗಿರೋ ಸಿನಿಮಾಗೆ ಯಾವತ್ತೂ ಪ್ರೋತ್ಸಾಹ ಕೊಟ್ಟಿದ್ದಾನೆ, ಬಂದಿದ್ದಾನೆ.
ಸರ್, ಇವಾಗ ಅದೇ ವಿಷಯ ಚರ್ಚೆ ಆಗ್ತಿರೋವಂಥದ್ದು, ಅಟ್ಲೀಸ್ಟ್ ಹೀರೋಸ್ ಒಂದು ಅಥವಾ ಎರಡು ಸಿನಿಮಾ ವರ್ಷಕ್ಕೆ ಮಾಡಬೇಕು ಅಂತ. ಥಿಯೇಟರ್ ಯಾಕೆ ಖಾಲಿ ಆಗ್ತಿದೆ ಅಂತ ಅಂದ್ರೆ ಸಿನಿಮಾ ಮಾಡ್ತಿಲ್ಲ.
ನಾನು 10 ಸಿನಿಮಾ ಮಾಡ್ತೀನಿ, ನಾನು 10 ಸಿನಿಮಾ ಮಾಡ್ತೀನಿ, 10 ಸಿನಿಮಾ ಮಾಡ್ತೀನಿ. ನಾಳೆ ಬೆಳಗ್ಗೆ ಸೈನ್ ಮಾಡೋಕೆ ಹೇಳಿ. ನಾನು ಅವ್ರಿಗೆಲ್ಲರಿಗೂ ಯಶೇ ಬೇಕು, ದರ್ಶನ್ನೇ ಬೇಕು ಅಂದರೆ ಅದು ಅವ್ರವ್ರ ಇಷ್ಟ ಅಲ್ವಾ, ಅವ್ರವ್ರ ಚಾಯ್ಸು. ಕತೆ ಓಕೆ ಆಗೋದು ಬೇಡವಾ? ನಾಳೆ ಬೆಳಗ್ಗೆ Yash 3 ಸಿನಿಮಾ ವರ್ಷಕ್ಕೆ, darshan 3 ಸಿನಿಮಾ ಮಾಡಿಬಿಟ್ರೆ 2 ವರ್ಷ ಕಳಿಸ್ಬಿಡ್ತೀರ ಮನೆಗೆ ಎಲ್ಲರೂ ಸೇರ್ಕೊಂಡು. ಆಮೇಲೆ ಅವ್ರವ್ರಿಗೆ ಇದ್ದ ಬ್ರ್ಯಾಂಡು, ಅವ್ರವ್ರಿಗೆ ಆದ ತಾಕತ್ತು, ಅವ್ರವರೇ ಮಾಡಬೇಕಿರೋ ಬಡ್ಜೆಟು, ಅವ್ರವ್ರಿಗೆ ಆದ ಒಂದು ಸ್ಟೇಜಲ್ಲಿ ಇರ್ತಾರೆ.
ಫೋನ್ ಕಟ್ ಮಾಡು. ಇಲ್ಲ, ಏನಿದು?
Cinema can never be forced for anybody.
Phone phone silent.
ನೀನು ಇಷ್ಟೇ ಸಿನಿಮಾ ಮಾಡಬೇಕು, ಅಷ್ಟೇ ಸಿನಿಮಾ ಮಾಡಬೇಕು ಅಂತ ಹೇಳಂಗಿದ್ರೆ it's not possible. ಅದು ಅವ್ರ ಚಾಯ್ಸ್ ಅದು ಅಲ್ವಾ? Who decides the story? ಒಬ್ಬ ಹೀರೋ ಅದನ್ನು ಕತೆ ಓಕೆ ಮಾಡ್ಕೋಬೇಕಲ್ವ? ಅವ್ನಿಗೆ ಅವನೊಂದು ಪೊಸಿಷನ್ ಇರುತ್ತೆ, ಅವನೊಂದು ಬ್ರ್ಯಾಂಡ್ ಉಳಿಸ್ಕೋಬೇಕು ಅಂತ ಆಸೆ ಇರುತ್ತೆ.